ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ ಮೂವತ್ತು, ಒಂದು, ಎರಡು, ಮೂರು ಮತ್ತು ನಾಲ್ಕನೇ ತಾರೀಕಿನವರೆಗೂ ಕೂಡ ಧನಸು ರಾಶಿಯವರ ಮನೆಯಲ್ಲಿ ಅದ್ಭುತವಾದ ಘಟನೆಗಳು ನಡೆಯುತ್ತದೆ. ರಹಸ್ಯವಾದ ಸಂಗತಿಗಳ ವಿಚಾರವಾಗಿ ಧನಸು ರಾಶಿಯವರು ಆಶ್ಚರ್ಯಪಡ್ತಾರೆ. ಅವರು ಕನಸಲ್ಲೂ ಅಂದುಕೊಳ್ಳದೆ ಇರುವಂಥ ವಿಶೇಷವಾದ ಒಂದು ಜೀವನ ಪ್ರಾಪ್ತಿಯಾಗುತ್ತೆ. ಇವರ ಜೀವನದಲ್ಲಿ ಕಷ್ಟಗಳಿಂದ ಬಿಡುಗಡೆ, ನೆಮ್ಮದಿಯನ್ನು ಕಂಡುಕೊಂಡು ವಿಶೇಷವಾದ ಘಟನೆಗಳಿಗೆ ಇವರು ಸಾಕ್ಷಿಯಾಗಲಿದ್ದಾರೆ. ಹಾಗಾದರೆ ಧನಸು ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಯಾವ ರೀತಿ ಅದೃಷ್ಟ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತೆ, ಯಾವೆಲ್ಲ ರಹಸ್ಯವನ್ನು ಜೀವನದಲ್ಲಿ ಕಂಡುಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಧನಸು ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ಓಂ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನಸು ರಾಶಿಯವರು ತುಂಬ ಶ್ರಮಜೀವಿಗಳು, ಹಿಡಿದ ಕೆಲಸವನ್ನು ಮಾಡದೆ ಬಿಡೋದಿಲ್ಲ. ಈ ರಾಶಿಯವರಿಗೆ ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ಶಕ್ತಿ ದೇವತೆಗಳ ಆಶೀರ್ವಾದ ಇವರ ಮೇಲೆ ಸದಾಕಾಲ ಕಾಪಾಡುತ್ತೆ. ಇವರಿಗೆ ಇರುವಂತಹ ತೊಂದರೆಗಳನ್ನು ದೂರ ಮಾಡುತ್ತೆ. ಮೂವತ್ತು, ಒಂದು, ಎರಡು, ಮೂರು, ನಾಲ್ಕನೇ ದಿನಗಳವರೆಗೂ ಕೂಡ ಇವರ ಮನೆಯಲ್ಲಿ ವಿಶೇಷವಾದ ಸಂಗತಿಗಳು ಜರುಗುವ ಸಾಧ್ಯತೆ ಇದ್ದು ಇವರು ಬಹಳಷ್ಟು ಆಶ್ಚರ್ಯವನ್ನು ಪಡ್ತಾರೆ. ಇವರ ಆ ರಹಸ್ಯವನ್ನು ತಿಳಿದುಕೊಂಡ ನಂತರ ಇವರ ಬದುಕು ಬದಲಾಗ್ತಾ ಹೋಗುತ್ತೆ. ಹಿಡಿದ ಕೆಲಸವನ್ನು ಬಿಡದೆ ಕಷ್ಟಪಟ್ಟು ಕೆಲಸವನ್ನು ಮಾಡುವಂತಹ, ಅಷ್ಟು ಶ್ರಮವನ್ನು ಪಡುವಂತಹ ಧನಸು ರಾಶಿಯವರ ಜೀವನ ಯಾವುದೇ ಕೆಲಸ ಇರಲಿ, ಎಷ್ಟೇ ಕಷ್ಟವಾಗಿರಲಿ, ಅವೆಲ್ಲ ಕೆಲಸವನ್ನು ಮಾಡಿ ಮುಗಿಸ್ತಾರೆ. ಈ ಧನಸು ರಾಶಿಯವರು ಜೀವನ ಪರ್ಯಂತ ಹೇಗೆಲ್ಲ ಇರ್ತಾರೆ ಎಂದು ನೋಡೋದಾದರೆ ಯಾವಾಗಲೂ ಸಹ ಕಷ್ಟದ ಕೆಲಸಗಳನ್ನೇ ಮಾಡ್ತಾರೆ. ಅಂದರೆ ಕತ್ತೆಗೆ ಬೆನ್ನಿನ ಮೇಲೆ ಯಾವ ರೀತಿ ಭಾರದ ವಸ್ತುಗಳನ್ನು ಇರಿಸ್ತಾರೋ ಅದೇ ರೀತಿ ಯಾವ ಕೆಲಸಗಳನ್ನು ಮಾಡಿ ಮುಗಿಸುತ್ತೋ ಅದೇ ರೀತಿ ಇವರು ಕೂಡ ಕುಟುಂಬ, ಜೀವನ ಮತ್ತು ನೆಮ್ಮದಿಗೋಸ್ಕರ, ಇವರ ತಂದೆ ತಾಯಿಗೋಸ್ಕರ ವರ್ಷ ಪೂರ್ತಿ ಎಲ್ಲ ಜೀವನ ಪೂರ್ತಿ ಕೆಲಸವನ್ನು ಮಾಡ್ತಾರೆ. ಇವರಿಗಾಗಿ ಇವರು ಏನನ್ನು ಕೂಡ ಅಪೇಕ್ಷೆ ಮಾಡ್ಕೊಳ್ಳೋದಿಲ್ಲ. ಆದರೆ ಇವೆಲ್ಲ ಕಷ್ಟಗಳ ಮಧ್ಯ, ಇವೆಲ್ಲ ಕೆಲಸಗಳ ಮಧ್ಯ ನಿಮ್ಮ ಮನೆಯಲ್ಲಿ ಈ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಆದಿಶಕ್ತಿ ದೇವಿಯ ಸಂಪೂರ್ಣವಾದ ಅನುಗ್ರಹದಿಂದ, ಜಗನ್ಮಾತೆಯ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಬಿದ್ದಿರೋದ್ರಿಂದ ನಿಮ್ಮ ಕಷ್ಟಗಳು, ಕೆಲಸಗಳು ಎಲ್ಲವೂ ಕೂಡ ವಿಶೇಷವಾಗಿ ದೂರವಾಗುತ್ತೆ. ಒತ್ತಡದಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಯಾವುದೇ ರೀತಿಯ ತೊಂದರೆ ಬಂದರೂ ಕೂಡ ಅದನ್ನು ಎದುರಿಸುವಂತಹ ಸಾಮರ್ಥ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ, ನೆಮ್ಮದಿಯನ್ನು ಕಂಡುಕೊಳ್ತೀರಾ ಅಂತ ಹೇಳ್ಬೋದು. ಈ ರಾಶಿಯವರಿಗೆ ಇರುವಂತಹ ಆರ್ಥಿಕವಾದ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಎಲ್ಲ ರೀತಿಯ ಒಂದು ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸಿಕೊಳ್ಳೋದಕ್ಕೆ ಉತ್ತಮವಾದ ಅವಕಾಶ ಹಾಗೂ ಮಾರ್ಗದರ್ಶನ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಒಂದು ಅವಕಾಶಗಳನ್ನು ತಪ್ಪಿಸ್ಕೊಳ್ಬೇಡಿ. ಯಾವುದೇ ಅವಕಾಶ ಚಿಕ್ಕದಿರಲಿ ದೊಡ್ಡದಿರಲಿ, ಬಂದ ತಕ್ಷಣ ನೀವು ಆ ಒಂದು ಅವಕಾಶವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನೀವು ದೊಡ್ಡ ಮಟ್ಟದ ಬದಲಾವಣೆಯನ್ನು ಪಡೆದುಕೊಳ್ತೀರಾ ಅಂತ ಹೇಳಬಹುದು. ಇನ್ನು ಧನಸು ರಾಶಿಯವರು ಯಾವಾಗಲೂ ತುಂಬಾ ಬ್ಯುಸಿ ಇರ್ತಾರೆ. ಅವ್ರು ಯಾವಾಗಲೂ ತುಂಬಾ ಕೆಲಸವನ್ನು ಮಾಡೋದ್ರಿಂದ ಸುಮ್ಮನೆ ಕೂರುವಂತಹ ವ್ಯಕ್ತಿಗಳಾಗಿರೋದಿಲ್ಲ ಮತ್ತು ಯಾರ ಮಾತಿಗೂ ಸುಮ್ಮನೆ ಹೋಗೋದಿಲ್ಲ. ಅವರಾಯಿತು ಅವರ ಕೆಲಸವಾಯಿತು ಅನ್ನುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಈ ರಾಶಿಯವರು ಹೇಳೋದು ಏನಂದರೆ ಫ್ರೀ ಇಲ್ಲ, ಬ್ಯುಸಿ ಇದ್ದೀನಿ ಅಂತ. ಅದೇ ರೀತಿಯಾಗಿ ಇವರು ಯಾವಾಗಲೂ ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ದೇವಾನುದೇವತೆಗಳ ಆಶೀರ್ವಾದ ಇವರ ಮೇಲಿರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಅದೃಷ್ಟವನ್ನ ಕಂಡುಕೊಳ್ತೀರಾ. ಈ ಒಂದು ಸಂದರ್ಭ ಧನಸು ರಾಶಿಯವರಿಗೆ ಎಲ್ಲ ರೀತಿಯ ಕೆಲಸಗಳಲ್ಲೂ ಕೂಡ ಯಶಸ್ಸು ಏಳಿಗೆ ಅನ್ನೋದು ಸಿಗ್ತಾ ಹೋಗುತ್ತೆ. ಕೆಲಸದ ಒತ್ತಡ ದೂರವಾಗ್ತಾ ಹೋಗುತ್ತೆ. ಮನೆಯಲ್ಲಿ ಸಕಾರಾತ್ಮಕವಾದ ಬದಲಾವಣೆಯನ್ನ ಕಂಡುಕೊಳ್ಬಹುದಾಗಿದೆ. ನೀವು ಸ್ವಲ್ಪ ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಗಮನವನ್ನ ಕೊಟ್ಟಿದ್ದೆ ಆದಲ್ಲಿ ನಿಮ್ಮ ಜೀವನ ಬಹಳಷ್ಟು ಬದಲಾವಣೆಯನ್ನ ಕಂಡುಕೊಳ್ಬಹುದು. ಯೋಗ ಧ್ಯಾನವನ್ನ ನಿಮ್ಮ ಜೀವನದಲ್ಲಿ ರೂಢಿ ಮಾಡ್ಕೊಳ್ಳೋದ್ರಿಂದ ನೀವು ಬಹಳಷ್ಟು ಒಂದು ನೆಮ್ಮದಿಯ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ಕೊಳ್ತೀರಾ ಮತ್ತು ದೇವರ ಸಂಪೂರ್ಣವಾದ ಕೃಪೆಗೆ ಪಾತ್ರರಾಗ್ತೀರಾ. ಈ ಒಂದು ಸೆಪ್ಟೆಂಬರ್ ತಿಂಗಳು ಮುಗಿದು ಅಕ್ಟೋಬರ್ ತಿಂಗಳು ನಡೆಯುವ ಸಂದರ್ಭದಲ್ಲಿ ನಿಮಗೆ ಆದಿಶಕ್ತಿ ದೇವಿಯ ಸಂಪೂರ್ಣವಾದ ಅನುಗ್ರಹದಿಂದ ನಿಮ್ಮ ಮನೆಯಲ್ಲಿ ರಾಶಿ ರಾಶಿ ಹಣದ ಸುರಿಮಳೆ ಸಿಗುತ್ತೆ. ಯಾವುದಾದ್ರೂ ಮುಖಾಂತರವಾಗಿ ನಿಮಗೆ ಹಣ ಬರುವಂತಹ ಸಾಧ್ಯತೆ ಇದೆ. ನಿಮ್ಮ ಹಳೆಯ ಹೂಡಿಕೆಗಳು ಲಾಭವನ್ನು ತಂದುಕೊಡೋದೇ ಆಗಿರಬಹುದು ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಬರುವ ಸಂದರ್ಭ ಇರುತ್ತೆ. ಧನಸ್ಸು ರಾಶಿಯವರು ಯಾವಾಗಲೂ ಕೂಡ ಕ್ರಿಯಾಶೀಲರಾಗಿರೋದ್ರಿಂದ ಎಲ್ಲ ಕೆಲಸದಲ್ಲೂ ಸಹ ಯಾವಾಗಲೂ ಮುಂದೆ ಇರ್ತಾರೆ. ಕೆಲಸದಲ್ಲಿ ವಿಪರೀತವಾದ ಲಾಭವನ್ನ ಕಂಡುಕೊಳ್ತಾರೆ, ನೆಮ್ಮದಿಯನ್ನ ಪಡೆದುಕೊಳ್ತಾರೆ. ಆದ್ರೂ ಕೂಡ ಅವರಿಗೆ ಇನ್ನೇನಾದ್ರೂ ಹೊಸದಾಗಿ ಮಾಡಬೇಕು ಅನ್ನುವಂಥ ಹಂಬಲ ಅವರನ್ನ ಹೆಚ್ಚು ಶ್ರೀಮಂತರನ್ನು ಆಗಿ ಮಾಡುವಂತೆ ಆಶೀರ್ವಾದವನ್ನ ಪಡೆದುಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಧನಸ್ಸು ರಾಶಿಯವರಿಗೆ ಇರುವಂತಹ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ. ಈ ಒಂದು ಸೆಪ್ಟೆಂಬರ್ ತಿಂಗಳು ಬಹಳ ಶಕ್ತಿಶಾಲಿಯಾಗಿರೋದ್ರಿಂದ ಈ ತಿಂಗಳಲ್ಲಿ ದುರ್ಗಾಷ್ಟಮಿ ಬರೋದ್ರಿಂದ ಇವರಿಗೆ ದುರ್ಗಾ ಶಕ್ತಿಯ ಅನುಗ್ರಹದಿಂದ ಸರ್ವ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಆಗ್ತಾ ಹೋಗುತ್ತೆ. ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ಸಾಕಷ್ಟು ರೀತಿಯ ಲಾಭ ಅನ್ನೋದು ಸಿಗುತ್ತೆ. ಇನ್ನು ತಾತ್ಕಾಲಿಕವಾಗಿ ನೆಮ್ಮದಿಯ ಜೀವನವನ್ನು ನೀವು ಕಂಡುಕೊಳ್ತೀರಾ. ಉದ್ಯೋಗದಲ್ಲಿ ಇರುವಂತಹ ತೊಂದರೆಗಳು ದೂರವಾಗಿ ಉತ್ತಮವಾದ ಉದ್ಯೋಗ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಇವರ ಜೀವನದಲ್ಲಿ ಏನೆಲ್ಲ ಶುಭ ಫಲಿತಾಂಶಗಳು ಸಿಗುತ್ತೋ ಅದೆಲ್ಲ ದುರ್ಗಾ ಮಾತೆಯ ಅನುಗ್ರಹದಿಂದ ಸಿಗುವಂತಹ ವಿಶೇಷವಾದ ಶಕ್ತಿಯ ಅನುಸಾರವಾಗಿದೆ ಎಂದು ನಂಬಿ ಆ ಕೆಲಸಗಳನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗುತ್ತೆ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ದೇವಿಯ ಆಶೀರ್ವಾದ ವಿಶೇಷವಾಗಿ ನಿಮ್ಮನ್ನ ಮುಂದೆ ಕರೆದುಕೊಂಡು ಹೋಗುತ್ತೆ. ಯಾವುದೇ ಚಿಕ್ಕ ಪುಟ್ಟ ಕೆಲಸದಿಂದ ಹಿಡಿದು ದೊಡ್ಡ ಬಿಸ್ನೆಸ್ನವರೆಗೂ ಕೂಡ ನೀವು ಲಾಭವನ್ನೇ ಕಂಡುಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಇನ್ನು ಯಾವುದೇ ವಿಷಯವಾಗಿ ನೀವು ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗುವ ಸಾಧ್ಯತೆ ಇರೋದ್ರಿಂದ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಅಥವಾ ನಿಮ್ಮ ಪರಿಹಾರವನ್ನು ನಿಮ್ಮ ಪರಿವಾರವನ್ನು ನಂಬಿ ಯಾವುದೇ ರೀತಿಯ ಹಣವನ್ನು ಕೊಡೋಕೆ ಹೋಗಬೇಡಿ. ಇದರಿಂದಾಗಿ ನಿಮ್ಮ ಹಣಕ್ಕೆ ನೀವು ಲಾಭವಲ್ಲದೆ ನಷ್ಟದ ಪರಿಸ್ಥಿತಿಯನ್ನು ಎದುರಿಸಬೇಕಾಗಿ ಬರುತ್ತದೆ. ಇಷ್ಟೇ ಅಲ್ಲದೆ ಇವರಿಗೆ ಇರುವಂತಹ ಗೊಂದಲಗಳು, ಯಾವುದೇ ರೀತಿಯ ಒಂದು ತೊಂದರೆ, ಯಾವುದೇ ಒಂದು ಚಿಕ್ಕ ಕೆಲಸ ಮಾಡಬೇಕು ಅಂತ ಹೋದಾಗಲೂ ಕೂಡ ಹಲವಾರು ರೀತಿಯ ತೊಂದರೆಗಳನ್ನು ಎದುರಿಸುವಂತಹ ಮನಸ್ಥಿತಿಯನ್ನು ಹೊಂದಿರ್ತೀರ. ಎಲ್ಲ ರೀತಿಯ ತೊಂದರೆಗಳನ್ನು ಈ ಒಂದು ಸಂದರ್ಭದಲ್ಲಿ ಪರಿಸ ಪರಿಹಾರ ಮಾಡ್ಕೊಳ್ಳೋಕ್ಕೆ ವೃತ್ತಿಪರವಾಗಿ ನೀವು ಕೆಲಸವನ್ನು ನಿಮ್ಮ ಸ್ವಂತ ಬುದ್ಧಿವಂತಿಕೆಯಿಂದ ಮಾಡೋದು ಅತ್ಯುತ್ತಮ. ನಿಮ್ಮನ್ನು ನೀವು ನಂಬಿ ಕೆಲಸವನ್ನು ಮುಂದುವರಿಸಿದಾಗ ನೀವು ಉತ್ತಮವಾದ ಯಶಸ್ಸನ್ನು ಪಡ್ಕೊಳ್ತೀರಾ. ಅಷ್ಟೇ ಅಲ್ಲದೆ ಜೀವನವನ್ನು ವಿಶೇಷವಾಗಿ ನಡೆಸೋದ್ರಿಂದ ನಿಮ್ಮ ಆಯ್ಕೆಯ ವಿಚಾರದಲ್ಲಿ ಗೊಂದಲವನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಉದ್ಯೋಗವನ್ನು ಆರಿಸುವ ಸಂದರ್ಭದಲ್ಲೂ ಕೂಡ ಶುಭ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಇನ್ನು ಪಾಲುದಾರಿಕೆ ವ್ಯವಹಾರದಲ್ಲಿ ಆರ್ಥಿಕವಾದ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದನ್ನ ಪ್ರಯತ್ನ ಮಾಡ್ತಾ ಇರ್ತೀರಾ. ಆದಾಯದಲ್ಲಿ ಸರಾಸರಿಯಾಗಿ ನೌಕರಿಗೆ ಕೊಂಚ ಕಿರಿಕಿರಿ ಆದರೂ ಕೂಡ ಮನೆಯಲ್ಲಿ ನಿಮಗೆ ಎಲ್ಲರ ಆರೋಗ್ಯ ಉತ್ತಮವಾಗಿರ್ತಾ ಹೋಗುತ್ತೆ. ಇನ್ನು ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಬಂದರೂ ಕೂಡ ಅದನ್ನು ಬಗೆಹರಿಸಿಕೊಳ್ಳೋಕೆ ನಿಮಗೆ ಸುಲಭವಾದ ಮಾರ್ಗಗಳು ಸಿಗ್ತಾ ಹೋಗುತ್ತೆ. ಆ ಒಂದು ಚಿಕ್ಕ ಪುಟ್ಟ ಪರಿಹಾರವನ್ನು ವಿಡಿಯೋದ ಕೊನೆಯಲ್ಲಿ ತಿಳಿಸಿಕೊಡ್ತೇವೆ. ಆ ಒಂದು ಪರಿಹಾರವನ್ನು ನಿಮ್ಮ ಜೀವನದಲ್ಲಿ ಅನುಸರಿಸೋದ್ರಿಂದ ಎಲ್ಲ ರೀತಿಯ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ, ನಿಮ್ಮ ದುಃಖಗಳೆಲ್ಲ ದೂರವಾಗುತ್ತೆ. ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತಿನಿಂದ ಕೂಡಿರುತ್ತೆ. ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಬರ್ತಾ ಇರ್ತವೆ. ಕಷ್ಟಗಳನ್ನು ಎದುರಿಸಿ ನಾವು ಯಾವ ರೀತಿ ಯಶಸ್ಸನ್ನು ಪಡ್ಕೊಳ್ತೀವಿ ಅದೇ ಇತಿಹಾಸವಾಗುತ್ತೆ ಅಂತ ಎಲ್ಲರಿಗೂ ತಿಳಿದೇ ಇದೆ. ಆ ರೀತಿಯಾಗಿ ಧನಸು ರಾಶಿಯವರು ಸಾಕಷ್ಟು ರೀತಿಯ ಕಷ್ಟವನ್ನು, ಹಲವಾರು ರೀತಿಯ ನೋವು, ನಿಂದನೆಗಳನ್ನು ಅನುಭವಿಸಿದ್ದೀರಾ. ಇನ್ನು ಮುಂದೆ ನೀವು ಯೋಚನೆ ಮಾಡುವ ಅವಕಾಶ ಇಲ್ಲ. ಯಾಕಂದರೆ ದೇವತೆಗಳ ಆಶೀರ್ವಾದ ನಿಮ್ಮ ಮೇಲಿರೋದ್ರಿಂದ ನವದು ನವದುರ್ಗಾ ಮಾತೆಯರ ಸ್ಮರಣೆಯಿಂದಲೇ ನಿಮ್ಮ ಕಷ್ಟಗಳು ಕರಗಿ ಹೋಗುತ್ತೆ ಅಂತ ಹೇಳಬಹುದು. ದುರ್ಗಾ ಮಾತೆಯ ಒಂದು ಶಕ್ತಿಯುತವಾದಂತಹ ಮಂತ್ರ ಪಠಣೆಯಿಂದ ನಿಮ್ಮ ಜೀವನದಲ್ಲಿ ಅದ್ಭುತಗಳು ಜರುಗುತ್ತಾ ಹೋಗುತ್ತೆ. ನೀವು ಮನೆಯಲ್ಲಿ ಯಾವತ್ತೂ ಕೂಡ ಅಂದುಕೊಳ್ಳದೇ ಇರುವಂತಹ ಘಟನೆಗಳು ಕೂಡ ನಡೆಯುವ ಸಾಧ್ಯತೆ ಇದೆ. ವಿಶೇಷವಾಗಿ ಆರ್ಥಿಕ ಲಾಭವೇ ಆಗಿರ್ಬೋದು ಅಥವಾ ವೃತ್ತಿ ಜೀವನದಲ್ಲೇ ಆಗಿರಬಹುದು. ಸಡನ್ ಆಗಿ ನಿಮಗೆ ಇಂಕ್ರಿಮೆಂಟ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಆಸ್ತಿಯ ವಿಚಾರವಾಗಿ ದೊಡ್ಡ ಮೊತ್ತದ ಹಣ ಕೈಗೆ ಸಿಗೋದೇ ಆಗಿರ್ಬೋದು. ಎಲ್ಲವೂ ಕೂಡ ಅದ್ಭುತವಾಗಿ ಸಾಗ್ತಾ ಹೋಗುತ್ತೆ. ನೀವು ಜೀವನದಲ್ಲಿ ಅಂದುಕೊಳ್ಳದೇ ಇರುವಂತಹ ಕೆಲಸವನ್ನು ಸಹ ಪೂರ್ಣ ಪ್ರಮಾಣದ ಯಶಸ್ವಿಯಾಗಿ ನಿರ್ವಹಿಸ್ತೀರಾ. ಇನ್ನು ಕ ಆಫೀಸ್ನಲ್ಲಿ ಕೊಡುವಂತಹ ಕೆಲಸವನ್ನು ನೀವು ಅಚ್ಚುಕಟ್ಟಾಗಿ ನಿರ್ವಹಿಸೋದ್ರಿಂದ ಎಲ್ಲರ ಮುಂದೆ ನೀವು ದೊಡ್ಡ ಒಂದು ಮಟ್ಟದ ಸ್ಥಾನವನ್ನು ತಲುಪುತ್ತೀರಾ. ಶತ್ರುಗಳಿಂದ ಈ ಒಂದು ಸಂದರ್ಭದಲ್ಲಿ ತೊಂದರೆ ಅನ್ನೋದು ದೂರವಾಗ್ತಾ ಹೋಗುತ್ತೆ. ಇನ್ನು ನಿಮ್ಮ ದಾಂಪತ್ಯ ಜೀವನ ಕೂಡ ಸುಖಮಯವಾಗಿ ಸಾಗೋದ್ರಿಂದ ನೀವು ಬೇರೆ ಬೇರೆ ಸ್ಥಳಕ್ಕೆ ಕೆಲಸದ ವಿಚಾರವಾಗಿ ಹೋಗ್ತೀರಾ. ಹಿರಿಯರು, ಗೃಹಿಣಿಯರು, ಮಕ್ಕಳ ಆರೋಗ್ಯ ಉತ್ತಮವಾಗ್ತಾ ಹೋಗುತ್ತೆ. ನೀವು ವ್ಯವಸಾಯವನ್ನು ಕೈಗೊಳ್ಳಲು ಆಸಕ್ತಿಯನ್ನು ತೋರ್ತೀರಾ. ಅಷ್ಟೇ ಅಲ್ಲದೆ ಉದ್ಯೋಗದ ಸ್ಥಾನದಲ್ಲಿ ಅನುಕೂಲಕರವಾದ ವಾತಾವರಣ ಸಿಗುತ್ತೆ. ಅಷ್ಟೇ ಅಲ್ಲದೆ ಈ ರಾಶಿಯವರಿಗೆ ಬಹಳಷ್ಟು ಶುಭ ಫಲಿತಾಂಶವನ್ನು ಈ ಒಂದು ನಾಲ್ಕು ದಿನ ಐದು ದಿನಗಳ ಕಾಲದಲ್ಲಿ ಪಡ್ಕೊಳ್ಬಹುದು. ನವರಾತ್ರಿಯ ನವಶಕ್ತಿ ದುರ್ಗಾ ಮಾತೆಯರ ಸಂಪೂರ್ಣ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತಾ ಇರೋದ್ರಿಂದ ಯಾವುದೇ ಕಷ್ಟಗಳು ಬಂದರೂ ಕೂಡ ಅದನ್ನು ನಿರ್ವಹಿಸುವಂತಹ ಶಕ್ತಿ, ಸಾಮರ್ಥ್ಯ, ಹೊಸ ವ್ಯಕ್ತಿಗಳ ಭೇಟಿ ನಿಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡ್ತಾ ಹೋಗುತ್ತೆ. ಕಷ್ಟಗಳಿಂದ ನಿಮ್ಮನ್ನು ದೂರ ಮಾಡುತ್ತೆ. ಈ ಸಂದರ್ಭದಲ್ಲಿ ಹೊಸದಾದ ಆಭರಣವನ್ನು ಖರೀದಿ ಮಾಡಬೇಕು, ಮನೆಯನ್ನು ಖರೀದಿ ಮಾಡಬೇಕು, ಹೊಸ ವಾಹನವನ್ನು ತೆಗೆದುಕೊಳ್ಬೇಕು ಅನ್ನೋ ಕನಸು ಕೂಡ ನನಸಾಗುತ್ತೆ. ಯಾವುದೇ ರೀತಿಯ ಮನಸ್ತಾಪ ಮನೆಯಲ್ಲಿ ಇದ್ರೂ ಕೂಡ ದೂರವಾಗುತ್ತೆ, ಮನಸ್ತಾಪ ನಿವಾರಣೆ ಆಗ್ತಾ ಹೋಗುತ್ತೆ. ಈ ರಾಶಿಯಲ್ಲಿರುವಂತಹ ಜನರು ಕಟ್ಟಡ ಕಾರ್ಮಿಕರೇನಾದರೂ ಆಗಿದ್ರೆ ಅವ್ರಿಗೂ ಕೂಡ ಉತ್ತಮವಾದ ಉದ್ಯೋಗ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಉಳಿತಾಯದ ಯೋಜನೆಗಳಲ್ಲಿ ಹಣವನ್ನು ಹೂಡಿಕೆ ಮಾಡೋಕೆ ಈ ಸಂದರ್ಭ ನಿಮಗೆ ಸೂಕ್ತವಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಕೂಡ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ನಡೆಯೋಕೆ ಸಾಧ್ಯವಿಲ್ಲ.
ದೇವಾನುದೇವತೆಯು ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ವಿಶೇಷವಾದ ಶಕ್ತಿಯನ್ನು ತುಂಬ್ತಾ ಇದ್ದಾಳೆ. ಇದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಅಂಶಗಳು, ಮನಸ್ತಾಪಗಳು, ಗಲಾಟೆ, ಜಗಳ ಎಲ್ಲ ದೂರವಾಗಿ ಮನೆಯಲ್ಲಿ ಸಕಾರಾತ್ಮಕವಾಗಿ ಶಾಂತಿಯುತವಾದ ನೆಮ್ಮದಿಯನ್ನು ನೀವು ಅನುಭವಿಸ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಗಮನ ಇಟ್ಟು ನೋಡಿದಾಗ ಯಾವೆಲ್ಲ ರೀತಿಯ ಕಷ್ಟಗಳು ಎದುರಾಗಿತ್ತು, ಮುಂದೆ ಯಾವೆಲ್ಲ ರೀತಿಯ ಕಷ್ಟಗಳು ನಿವಾರಣೆ ಆಗ್ತಾ ಹೋಗುತ್ತೆ ಅಂತ ಗೊತ್ತಾದರೆ ಖಂಡಿತವಾಗಿ ನೀವು ಆಶ್ಚರ್ಯ ಪಡ್ತೀರಾ. ಇದನ್ನು ನೀವು ತಿಳಿದುಕೊಳ್ಳೋಕೆ ನಿಮ್ಮ ಮನಸ್ಸನ್ನು ಆಧ್ಯಾತ್ಮಿಕವಾಗಿ ಶಾಂತಿಯಾಗಿಟ್ಕೊಳ್ಬೇಕು, ಒತ್ತಡಗಳಿಂದ ದೂರ ಇರಬೇಕು. ದೇವಿಯ ಮೇಲೆ ಗಮನವನ್ನು ಕೇಂದ್ರೀಕೃತಕರಿಸಿದಾಗ ಮಾತ್ರ ನಿಮ್ಮ ಮನಸ್ಸಿಗೆ ಎಲ್ಲ ರೀತಿಯ ಒಂದು ವಿಶೇಷವಾದ ಸಂದರ್ಭಗಳು ಎದುರಿಗೆ ಬರುತ್ತೆ. ಹಲವಾರು ಕಷ್ಟದ ಹಿಂದೆ ಎಷ್ಟು ಸುಖವಿತ್ತು, ಕಷ್ಟಗಳ ಹಿಂದೆ ಯಾವ ರೀತಿ ನಮ್ಮ ಗೆಲುವನ್ನು ನಾವು ತುಂಬಿಕೊಂಡಿದ್ವಿ ಅನ್ನುವಂತಹ ಸಂದರ್ಭ ನಿಮಗೆ ಕಣ್ಣಿಗೆ ಬರುತ್ತೆ. ಇದರಿಂದಾಗಿ ಈ ಸಂದರ್ಭದಲ್ಲಿ ನಿಮಗೆ ಯಾವುದೇ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡೋಕ್ಕೆ ಸಾಧ್ಯವಾಗದೇ ಇದ್ರೂ ಪರವಾಗಿಲ್ಲ, ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡು ಧ್ಯಾನ, ಯೋಗ, ಪ್ರಾಣಾಯಾಮವನ್ನು ಮಾಡೋದ್ರಿಂದ ಮನಸ್ಸಿನಲ್ಲಿರುವಂತಹ ಗೊಂದಲಗಳು, ಭಯ, ಆತಂಕ ನಿವಾರಣೆಯಾಗುತ್ತೆ. ಮನಸ್ಸು ಶಾಂತವಾಗುತ್ತೆ. ಅಜ್ಞಾನ ದೂರವಾಗಿ ಜ್ಞಾನವೆಂಬ ಬೆಳಕು ನಿಮ್ಮನ್ನು ಪಸರಿಸುವಂತೆ ನಿಮ್ಮ ಜೀವನದ ವಿಶೇಷವಾದ ದಿಕ್ಕನ್ನು ತೋರಿಸುತ್ತೆ. ಯಾವ ದಾರಿಯಲ್ಲಿ ನೀವು ಹೋಗ್ತಾ ಇದ್ರೋ ಆ ದಾರಿಗಿಂತ ಉತ್ತಮವಾದ ದಾರಿಯನ್ನು ಕಂಡುಕೊಳ್ತೀರಾ. ಇದರಿಂದ ಮಾರ್ಗದರ್ಶಕರು ಸಿಗ್ತಾರೆ, ಅವಕಾಶಗಳ ಸುರಿಮಳೆ ಸುರಿಯುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ಳುವಂತಹ ಸಂದರ್ಭಗಳು ಎದುರಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಳ್ಳದೇ ಇರುವಂತಹ ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ಸಮಯ ಇದಾಗಿದ್ದು, ಸರ್ವಶಕ್ತಿ ದೇವತೆಯಾದ ಆದಿಶಕ್ತಿ ದೇವಿಯು ನಿಮಗೆ ವಿಶೇಷವಾದ ಒಂದು ಮಾರ್ಗದರ್ಶಕಳಾಗಿ ನಿಮ್ಮ ಹಿಂದೆ ನಿಂತು ನಿಮ್ಮನ್ನು ಮುಂದೆ ಹೆಜ್ಜೆ ಇಡಿಸುತ್ತಾಳೆ. ನೀವು ಯಾವುದೇ ಒಂದು ಯಶಸ್ಸಿಗೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಹತ್ತು ಹೆಜ್ಜೆ ಕರೆದುಕೊಂಡು ಹೋಗುವಂತಹ ಶಕ್ತಿಯನ್ನು ದೊರಕಿಸುತ್ತಾಳೆ. ನಿಮಗಾಗಿ ಅವಕಾಶಗಳ ಮಹಾಬಾಗಿಲೇ ತೆರೆದುಕೊಳ್ಳುತ್ತೆ. ಬಂದಂಥ ಅವಕಾಶವನ್ನು ನಿಮ್ಮ ಕೈಯಲ್ಲಿ ಹಿಡಿದು ಜಗತ್ತಿಗೆ ನೀವು ಯಾವ ರೀತಿ ಒಂದು ಶಕ್ತಿಯುತರು, ಬುದ್ಧಿವಂತರು ಎಂದು ತೋರಿಸುವಂತಹ ಸಮಯ ಇದಾಗಿದೆ. ಎಲ್ಲ ರೀತಿಯ ತೊಂದರೆ, ಒತ್ತಡ, ಕೆಲಸದ ಟೆನ್ಷನ್ಗಳನ್ನೆಲ್ಲ ದೂರವಿಟ್ಟು ನಿಮ್ಮ ಮನಸ್ಸನ್ನು ಶಕ್ತಿಯಾಗಿ, ಸದೃಢವಾಗಿ, ನೆಮ್ಮದಿಯಾಗಿ ಯಾವ ರೀತಿಯ ಯಶಸ್ಸು ನಿಮಗೆ ಬೇಕೆಂದು ನಿಮ್ಮ ಮನಸ್ಸಿನಲ್ಲಿ ನೀವು ಕೇಳಿಕೊಳ್ಳೋದ್ರಿಂದ ನಿಮ್ಮ ಮನಸ್ಸಿನ ಮೂಲಕ ನಿಮಗೆ ಎಲ್ಲದಕ್ಕೂ ಉತ್ತರ ಸಿಗ್ತಾ ಹೋಗುತ್ತೆ. ಇಲ್ಲಿಯವರೆಗೂ ಯಾವುದೇ ರೀತಿಯ ನಕಾರಾತ್ಮಕ ಅಂಶದಿಂದ ನೋವನ್ನು ಪಟ್ಟಿದ್ರೆ ಅದೆಲ್ಲ ನಿಮ್ಮ ಜೀವನದ ಪಾಠವೆಂದು ಪರಿಗಣಿಸಿ ಈ ಒಂದು ಪಾಠದಿಂದ ಉತ್ತಮವಾದ ಒಂದು ವಿದ್ಯಾರ್ಥಿಯಾಗಿ ನಿಮ್ಮ ಜೀವನದಿಂದ ಹೊರಗೆ ಬರ್ತೀರಾ. ಇಷ್ಟೆಲ್ಲ ಲಾಭವನ್ನು ಈ ಒಂದು ಸಂದರ್ಭದಲ್ಲಿ ನೀವು ಪಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ವಿಶೇಷವಾದ ಮಾರ್ಗಗಳು ಸಿಗ್ತಾ ಹೋಗುತ್ತೆ. ಅದಲ್ಲದೆ ಈ ಒಂದು ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ದೇವಾನುದೇವತೆಗಳ ಶಕ್ತಿ ಭೂಮಿಯ ಮೇಲೆಲ್ಲ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ನೀವು ಅಂದುಕೊಂಡಂತಹ ಕೆಲಸವನ್ನು ಸರಾಗವಾಗಿ ಮಾಡ್ಕೊಳ್ತೀರಾ. ಹೊಸದಾದ ಮನೆ ಕಟ್ಟುವ ಕನಸು, ಕುಟುಂಬಕ್ಕೋಸ್ಕರ ಏನಾದರೂ ಮಾಡುವಂತಹ ತುಡಿತ ಎಲ್ಲವೂ ಕೂಡ ಸಂಪೂರ್ಣವಾಗಿ ನೆರವೇರುತ್ತೆ. ಧನಸ್ಸು ರಾಶಿಯವರ ವಿಶೇಷವಾದ ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.